ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
Bharat ರೈತರ ಕೃಷಿ ಕಾರ್ಮಿಕರ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ದಾವಣಗೆರೆ ಇವರ ಸಹಯೋಗದೊಂದಿಗೆ ಹರಿಹರ ನಗರದ ಕಾರ್ಗಿಲ್ ಕಂಪನಿ ಹಸ್ತಾಂತರ ಪ್ರಕ್ರಿಯೆ ಕುರಿತು ಉದ್ಯೋಗ ಖಾತ್ರಿ ಮತ್ತು ಕೃಷಿ ಭೂಮಿಯನ್ನು ಮಾಲಿನ್ಯದಿಂದ ಬೆಳೆ ಹಾನಿಯಾಗುವ ಬಗ್ಗೆ ತಹಶೀಲ್ದಾರ್ಗೆ ಮನವಿ ನೀಡಲಾಯಿತು. ಇದರ ಹಿಂದಿನ ಹರಿಹರ ನಗರದ ಇತಿಹಾಸ ತಿಳ್ಕೊಳ್ಳೋಣ ಬನ್ನಿ. ಹರಿಹರ ನಗರದಲ್ಲಿ ಮೈಸೂರು ಕಿರ್ಲೋಸ್ಕರ್ ಫ್ಯಾಕ್ಟ್ರಿ ಹೆಸರಾಂತ ಫ್ಯಾಕ್ಟ್ರಿ. ಅಲ್ಲಿ ಉತ್ಪನ್ನ ಆಗುವ ಪ್ರಾಡಕ್ಟ್ ದೇಶ ವಿದೇಶಿಯಲ್ಲಿ ಮಾರಾಟ ಆಗ್ತಿದ್ದು. ಆ ಕಂಪ್ನಿಗೆ ಅವಲಂಬಿಸಿ ಸೋನಾಲ್ಕರ್ ಫ್ಯಾಕ್ಟ್ರಿ ಮತ್ತು ನೂರಾರು ಸಣ್ಣ ಪುಟ್ಟ ಫ್ಯಾಕ್ಟ್ರಿ ಕೆಲಸ ಮಾಡುತ್ತಿತ್ತು. ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದಂದು ಕಾರ್ಮಿಕರು ಯೂನಿಯನ್ ಮತ್ತು ಮಾಲೀಕರ ನಡುವೆ ಮಾತಿನ ವೈಫಲ್ಯದಿಂದ ಆ ಕಂಪ್ನಿ ಮುಚ್ಚಲಾಯಿತು. ಈ ಫ್ಯಾಕ್ಟರಿಗಳನ್ನು ಅವಲಂಬಿಸಿ ಜೀವನ ನಡೆಸಿದ್ದ ಕುಟುಂಬ ಬೀದಿ ಪಾಲಾಯಿತು. ಅದ ನಂತರ ಹದಿನಾರು ವರ್ಷ ನಂತರ ಹರಿಹರ ನಗರಕ್ಕೆ ಕಾರ್ಗಿಲ್ ಎಂಬ ಒಂದು ಸಂಸ್ಥೆ ಫ್ಯಾಕ್ಟರಿಯನ್ನು ಪ್ರಾರಂಭಿಸುವುದಕ್ಕೆ ಆಗಮಿಸಿ ರೈತರೊಂದಿಗೆ ಮಾತನಾಡಿ ಅಂದಿನ ಸರ್ಕಾರ ಮತ್ತು ರೈತರು ಮಾತುಕತೆಯಿಂದ ಕಾರ್ಗಿಲ್ ಸಂಸ್ಥೆಯವರಿಗೆ ಕಡಿಮೆ ರೇಟಲ್ಲಿ ಕೃಷಿ ಭೂಮಿಯನ್ನು ಒದಗಿಸಿದ್ದರು. ಕಾರಣ ಹರಿಹರ ನಗರದಲ್ಲಿ ಮತ್ತು ಉದ್ಯೋಗ ಮತ್ತು ಹಾಗೂ ರೈತರಿಗೆ ತಮ್ಮ ಮೆಕ್ಕೆಜೋಳವನ್ನು ಬೆಳೆದ ಬೆಳೆಯನ್ನು ನೇರವಾಗಿ ಫ್ಯಾಕ್ಟರಿಯವರವರು ಹೇಳಿದ್ದಾಗ ರೈತರು ಹರಿಹರ ನಗರದ ತಮ್ಮ ಫಲ ನೀಡುವ ಭೂಮಿಯನ್ನು ಕಡಿಮೆ ರೇಟಿಗೆ ಕಾರ್ಗಿಲ್ ಸಂಸ್ಥೆಗೆ ಮಾರಾಟ ಮಾಡಿದ್ದರು. ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಹದಿನಾರರಂದು ಕಾರ್ಗಿಲ್ ಫ್ಯಾಕ್ಟರಿ ಪ್ರಾರಂಭವಾಯಿತು. ಲಾಭದಲ್ಲಿ ನಡೀತಿರುವ ಫ್ಯಾಕ್ಟರಿ ಹತ್ತು ವರ್ಷದಿಂದ ನಡೆಸ್ಕೊಂಡು ಸತತ ಹತ್ತು ವರ್ಷದಿಂದ ನಡೆಸ್ಕೊಂಬಂದಿರುವ ಫ್ಯಾಕ್ಟ್ರಿ, ಲಾಭದಲ್ಲಿ ನಡೀತಿರುವ ಫ್ಯಾಕ್ಟ್ರಿ ಏಕಾಏಕಿ ಮಾರಲು ಸಿದ್ಧರಾಗಿದ್ದಾರೆ ಯಾಕೆ ಎಂದು ಇಂದು ಹರಿಹರ ತಾಲೂಕಿನ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಿದ್ದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ A I K K M S ಸಂಸ್ಥೆಯ ಅಧ್ಯಕ್ಷರು, ರೈತ ಮುಖಂಡರು, ಸಮಾಜ ಸೇವಕರು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಏತಕ್ಕಾಗಿ ಹೋರಾಟ?
ಸರ್, ಇವತ್ತು ತಾಲೂಕು ಕಚೇರಿ ಎದುರುಗಡೆ ಪ್ರತಿ ಪ್ರತಿಭಟನೆ ಮಾಡಕತ್ತೀರಾ, ಉದ್ದೇಶ ಏನಂತ ಗೊತ್ತಾಗಿಲ್ಲ.
ಇವತ್ತು ನಮ್ಮ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ A K K M S ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಸಹಯೋಗದೊಂದಿಗೆ ಏನು ಹರಿಹರದ ಬೆಳ್ಳುಡಿ ಗ್ರಾಮದ ಸುತ್ತಮುತ್ತಲ ಇರ್ತಕ್ಕಂಥ ಪ್ರತಿಷ್ಠಿತ ಕಾರ್ಗಿಲ್ ಕಂಪನಿಯನ್ನ ಸಾತ್ವಿಕ್ ಅಂತಕ್ಕಂಥ ಒಂದು ಕಂಪನಿಗೆ ಇವತ್ತು ಹಸ್ತಾಂತರ ಮಾಡೋದು ಕೊಟ್ಟಿದ್ದಾರೆ. ಇದನ್ನ ನಾವೆಲ್ಲ ಇವತ್ತು ಒಕ್ಕೊರಲಿನಿಂದ ವಿರೋಧಿಸ್ತಾ ಇದೀವಿ. ಕಾರಣ ಅಂತ ಹೇಳಿದ್ರೆ, ಇವತ್ತೇನು ಕಾರ್ಗಿಲ್ ಕಂಪನಿ ಈ ಹಿಂದೆ ಬೆಳ್ಳುಡಿ ಸುತ್ತಮುತ್ತಲಿನ ರೈತರು ಒಂದು ಪ್ರತಿಷ್ಠಿತ ಭೂಮಿಗೆ ಬಹಳ ಕಡಿಮೆ ಬೆಲೆಗೆ ಭೂಮಿ ಕೊಟ್ಟು ಏನು ಪರಿಸರ ಮಾಲಿನ್ಯ ಆಗದೇ ಇರೋ ರೀತಿಯಲ್ಲಿ, ವಾಯು ಮಾಲಿನ್ಯ ಆಗದೇ ಇರೋ ರೀತಿಯಲ್ಲಿ, ಕೃಷಿ ಭೂಮಿ ಮಾಲಿನ್ಯ ಆಗದೇ ಇರೋ ರೀತಿಯಲ್ಲಿ ಏನು ಕನಿಷ್ಠ ಮಾನದಂಡಗಳನ್ನ, ಸರ್ಕಾರದ ಮಾನದಂಡಗಳನ್ನ ಇವತ್ತು ಅದು ಪೂರೈಸ್ಕೊಂಡು ಬರ್ತಾ ಇದೆ. ಸಾತ್ವಿಕ್ ಕಂಪನಿಗೆ ಹಸ್ತಾಂತರ ಮಾಡೋದ್ರಿಂದ ಈ ಕಂಪನಿ ಅವ್ಯಾವನು ಕೂಡ ಸರಿಯಾದ ರೀತಿಯಲ್ಲಿ ಬೇರೆ ಕಡೆ ಅವ್ರು ಇರೋ ಕಡೆ ನಿರ್ವಹಿಸ್ತಾ ಇಲ್ಲ. ಹಾಗಾಗಿ ಕೃಷಿ ಭೂಮಿ ಹಾಳಾಗುತ್ತೆ, ಬೆಳೆ ಹಾನಿ ಹಾಳ ಆಗುತ್ತೆ. ಇವತ್ತು ಇಂಥ ಹಲವಾರು ಅಲ್ಲಿರ್ತಕ್ಕಂಥ ಸ್ಥಳೀಯ ಕಾರ್ಮಿಕರನ್ನು ಕೂಡ ಮುಂದೊಂದಿನ ಅವರೆಲ್ಲ ಕೆಲಸ ಕಳ್ಕೊಂಡು ಇವತ್ತು ಅವರ ಉದ್ಯೋಗದಿಂದಲೇ ವಂಚಿತರಾಗಬೇಕಾಗಿರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಇವತ್ತು ಇಷ್ಟೊಂದು ತೊಂದರೆ ಇರ್ತಕ್ಕಂಥ ಈ ಸಾತ್ವಿಕ್ ಕಂಪನಿಗೆ ಕಾರ್ಗಿಲ್ ಕಂಪನಿಯನ್ನ ಹಸ್ತಾಂತರ ಮಾಡಬಾರ್ದು. ಈಗೇನು ಗುಣಮಟ್ಟದಿಂದ ಇವರು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ, ಇವರೇ ಮುಂದುವರಿಬೇಕು. ಇದರಿಂದಗಡೆ ಲಾಭ ಗರಿಷ್ಠವಾಗಿ ಲಾಭ ಮಾಡ್ತಕ್ಕಂಥ ಹುನ್ನಾರ ಇದೆ. ರೈತ ಕಾರ್ಮಿಕರನ್ನ ಶೋಷಣೆ ಮಾಡೋದಕ್ಕೆ ಹೊರಟಿದ್ದಾರೆ. ಇದನ್ನ ನಾವು ಇವತ್ತು ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ A K K M S ವತಿಯಿಂದ ನಾವು ಇದನ್ನ ವಿರೋಧಿಸ್ತಾ ಇದೀವಿ ಹಾಗೂ ರೈತ ಸಂಘಟನೆಗಳು ಕೂಡ ಇದಕ್ಕೆ ಬೆಂಬಲ ಕೊಡ್ತವೆ. ಹಾಗಾಗಿ ಈ ಈ ಕೂಡಲೇ ಇದನ್ನ ಜಿಲ್ಲಾ ತಾಲೂಕಾಡಳಿತ, ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಆ ಪ್ರಕ್ರಿಯೆಯನ್ನ ಸ್ಟಾಪ್ ಮಾಡಿಸ್ಬೇಕು. ಸ್ಟಾಪ್ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಬಹಳ ತೀವ್ರ ಸ್ವರೂಪದ ಹೋರಾಟಗಳನ್ನ ಎದುರಿಸೋದಕ್ಕೆ ಅವರು ಸಜ್ಜಾಗಬೇಕು ಅಂತೇಳಿ ನಾವು ಈ ಮೂಲಕ ತಮ್ಮ ಮಾಧ್ಯಮಗಳಲ್ಲಿ ಒತ್ತಾಯಿಸ್ತಾ ಇದೀವಿ. ನನ್ನ ಹೆಸರು Madhu Togaleri, A K K M S Davanagere ಜಿಲ್ಲಾಧ್ಯಕ್ಷ. ಧನ್ಯವಾದ.
ಮಾಡ್ತಾ ಇದೀರ ಅಂತಂತಿದ್ರಲ್ಲ, ಇದಕ್ಕೆ ಮೂಲವಾಗಿ ರೈತರು ಜಮೀನು ಕೊಟ್ಟಿರೋದು ಬಹಳ ಕಡಿಮೆ ರೇಟಿಗೆ. ಅವತ್ತಿನದರಲ್ಲಿ ರೈತರ ಮಕ್ಕಳಿಗೆ, ಕೂಲಿ ಕೂಲಿ ಕಾರ್ಮಿಕ ಮಕ್ಕಳಿಗೆ ಒಂದು ಉದ್ಯೋಗ ಸಿಗುತ್ತೆ ಅನ್ನೋ ಉದ್ದೇಶಕ್ಕೆ ಕೊಟ್ಟಿರೋದು. ಅದನ್ನ ಇವಾಗ ಅದು ಕಾರ್ಗಿಲ್ ಕಂಪನಿನ ಇವ್ರು ಯಾರೋ ಸಬ್ಸಿಡಿ ತಗೊಂತಿದಾರೆ ಅಂದ್ಮೇಲೆ ಇವರು ಇವ್ರದ್ದು ಹೆಂಗಂದ್ರೆ ಇವರು ಯಾವಾಗೂ ರೈತರ ಮೇಲೆ ಆಮೇಲೆ ಕೂಲಿ ಕಾರ್ಮಿಕರ ಮೇಲೆ ಇವ್ರು ದೌರ್ಜನ್ಯ ಮಾಡ್ಕೊಂಡ್ ಬಂದಿರೋಂತ ಫ್ಯಾಕ್ಟರಿ ಇದು. ಇದಕ್ಕೆ ಇವರು ಕೊಟ್ಬಿಟ್ರೆ ಈಗ ಮುಂದಿನ ವಿಷಯದಲ್ಲಿ ಬಹಳ ತೊಂದರೆ ಆಗುತ್ತೆ. ವಾಯು ಮಾಲಿನ್ಯ ಹಿಡಿದು ಆಗಿರ್ಬೋದು, ಆಮೇಲೆ ರೈತರ ಜಮೀನ ಬೆಳೆ ಹಾನಿ ಇದ್ರ ಮೇಲೆ ಇರ್ಬೋದು, ಆಮೇಲೆ ಅಂತರ್ಜಲದ ಬಹಳ ಎಫೆಕ್ಟ್ ಆಗುತ್ತೆ. ಆಮೇಲೆ ಅವ್ರು ಇವಾಗ ಅಡ್ವಾನ್ಸ್ ಆಗಿ ಹೇಳ್ಬಿಡ್ತಾರೆ, ನಾವು ಬಂದ್ರೆ ಇವಾಗ ಕೂಲಿ ಕಾರ್ಮಿಕರು ರೈತರ ಮಕ್ಕಳನ್ನ ಅಡ್ವಾನ್ಸ್ ತೆಗಿತೀವಿ ಅಂತಾನೆ ಹೇಳಿದ್ದಾರೆ. ಈ ವಿಚಾರವಾಗಿ ಬಹಳ ತೊಂದರೆ ಆಗ್ತಾ ಇದೆ. ಈ ತರ ಏನಾದ್ರು ಮಾಡಿದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಅಂತ ಸ್ಟಾರ್ಟ್ ಮಾಡ್ತೀವಿ.
ಇವತ್ತು ನಾವು ಈ ಕಾರ್ಗಿಲ್ ಬೆಳ್ಳುಡಿ ಗ್ರಾಮದಲ್ಲಿ ಇರತಕ್ಕಂಥ ಕಾರ್ಗಿಲ್ ಕಂಪನಿ ಏನಿದೆ, ಇದು ಸಾತ್ವಿಕ್ ಅನ್ನುವಂತ ಕಂಪನಿಗೆ ಹಸ್ತಾಂತರ ಮಾಡಕ್ ಹೊರಟಿದ್ದಾರೆ. ಇದನ್ನು ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆ ಈ ಪ್ರತಿಭಟನೆ ಅಂತ ಹೇಳಿದ್ರೆ, ಕಾರ್ಗಿಲ್ಲೇ ಮುಂದುವರಿಬೇಕು. ಯಾಕೆ ಕಾರ್ಗಿಲ್ ಮುಂದುವರಿಬೇಕಂತ ಹೇಳಿದ್ರೆ, ಇವತ್ತು ಜಲ ಮಾಲಿನ್ಯ ಆಗಿರ್ಬೋದು, ವಾಯು ಮಾಲಿನ್ಯ ಆಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಕಾರ್ಗಿಲ್ ಕಂಪನಿ ನಿಯಂತ್ರಣದಲ್ಲಿ ಇಟ್ಟಿದೆ. ಇದು ಮಲ್ಟಿನ್ಯಾಷನಲ್ ಕಂಪನಿ, ಅದಕ್ಕೆ ಅದರದೇ ಆದಂತ ಸ್ಟ್ಯಾಂಡರ್ಡ್ಸ್ ಇದೆ. ಸರ್ಕಾರದ ಎಲ್ಲಾ ನಿಯಮಾವಳಿಗಳನ್ನ ಪಾಲಿಸ್ಕೊಂಡು ಅವರು ಈ ಮಾಲಿನ್ಯಗಳನ್ನ ತಡೆಗಟ್ಟೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ.
ಬೋಗಸ್ ಕಂಪನಿಗಳಿಗೆ ನೀವು ಕಂಪನಿನ ಮಾರಾಟ ಮಾಡಬಾರ್ದು. ಇದು ಮೊದಲನೇ ಬೇಡಿಕೆ. ಯಾಕಂದ್ರೆ ಏನಪ್ಪಾ ಅಂದ್ರೆ ನೋಡಿ, ಸಾತ್ವಿಕ್ ಈಗಾಗ್ಲೇ ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ಇದೆ, ಅಲ್ಲಿ ಯಾವ ನಾರ್ಮ್ಸ್ ಮೇಂಟೈನ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಇರ್ತಕ್ಕಂಥ ಪತ್ರಿಕೆಗಳಲ್ಲಿ, ಗೂಗಲ್ ಅಲ್ಲಿ ನಾವು ನೋಡಿದೀವಿ. ಸೊ ಇಲ್ಲಿ ಬಂದಪ್ಪ ಅಂತಂದ್ರೆ ಅದೇ ರೀತಿಯಾಗಿರ್ತಕ್ಕಂಥ ಒಂದು ವಾತಾವರಣವನ್ನ ಅವರು ನಿರ್ಮಾಣ ಮಾಡ್ತಾರೆ. ಆಮೇಲೆ ಕಾರ್ಮಿಕರ ಮೇಲೆ, ಅಲ್ಲಿರ್ತಕ್ಕಂಥ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಹಾಗಾಗಿ ನಾವು ಮುಂದೆ ಆಗ್ರಹ ಪಡಿಸ್ತಕ್ಕಂಥದ್ದು, ಹರಿಹರದಲ್ಲಿ ಒಂದು ಸುವ್ಯವಸ್ಥಿತವಾದ ಒಂದು ಇಂಡಸ್ಟ್ರಿ ಇದೆ, ಆ ಇಂಡಸ್ಟ್ರಿನ ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಇಡೀ ಹರಿಹರ ಏನು ಗ್ರಾಮೀಣ ಜನತೆ ಇರ್ಬೋದು, ಸಿಟಿ ಜನ ಇರ್ಬರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ಜವಾಬ್ದಾರಿ ನಾಗರಿಕರಾಗಿ ನಾವು ಆಗ್ರಹ ಪಡಿಸ್ತಕ್ಕಂಥದ್ದು, ಸುವ್ಯವಸ್ಥಿತದಲ್ಲಿ ಇರ್ತಕ್ಕಂಥ ಕಾರ್ಗಿಲ್ ಕಂಪನಿ ಮಾರಾಟವನ್ನ ಸ್ಟಾಪ್ ಮಾಡ್ಬೇಕು. ಸೊ ಸ್ಟಾಪ್ ಮಾಡಿ ಏನದನ್ನ ಅದನ್ನ ಅಭಿವೃದ್ಧಿ ಕಡೆಗೆ ಕೊಂಡೊಯ್ಲಿಕ್ಕೆ ನಮ್ಮ ಇಡೀ ಗ್ರಾಮಸ್ಥರು ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಹಕಾರ ಮಾಡ್ತಾರೆ. ಈ ಸಹಕಾರ ಇದ್ದೇ ಇರ್ತದೆ. ಆ ನಿಟ್ಟಿನಲ್ಲಿ ನಾವು ಕಾರ್ಗಿಲ್ ಆಡಳಿತ ಮಂಡಳಿಗೆ ಹಾಗೇನೆ ಮಾನ್ಯ ಆ ತಹಶೀಲ್ದಾರು, ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹ ಪಡಿಸ್ತಕ್ಕಂಥದ್ದು, ಕೂಡಲೇ ಈ ಹಸ್ತಾಂತರ ಪ್ರಕ್ರಿಯೆ ನಿಲ್ಲಿಸ್ಬೇಕು. ನಿಲ್ಲಿಸ್ಬಿಟ್ಟು ಸೊ ಈಗ ಸಾತ್ವಿಕ್ ಅಂತಕ್ಕಂಥ ಯಾವುದೇ ಕಂಪನಿಗಳಿಗೆ ಅಥವಾ ಇನ್ಯಾವುದೇ ಕಂಪನಿಗಳಿಗೆ ನೀವು ಮಾರಾಟ ಮಾಡಕೂಡದು ಅಂತ ಹೇಳ್ಬಿಟ್ಟು ಆಗ್ರಹಿಸ್ತಾರೆ. ಇಲ್ಲಿ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು, ಕಾರ್ಗಿಲ್ ನಿಜವಾಗ್ಲೂ ಮಾರಾಟ ಮಾಡ್ಬೇಕಂದ್ರೆ ನಾವಿಲ್ಲಿವರೆಗೂ ನೋಡಿರ್ತಕ್ಕಂಥದ್ದು ಯಾವುದು ದೊಡ್ಡ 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 ಮೀನು ಸಣ್ಣ ಮೀನ ನುಂಗುತ್ತಂತ ಹೇಳಿ. ಆದ್ರೆ ಇವ್ರು ಏನ್ ಮಾಡಿದಪ್ಪ ಅಂತಂದ್ರೆ ದೊಡ್ಡ ಮೀನು ಹೋಗ್ಬಿಟ್ಟು ಸಣ್ಣ ಮೀನು ನುಂಗ್ತಾ ಇದೆ. ಹೆಂಗಿದು? ಬಹಳ ಆಶ್ಚರ್ಯ ಇದೆ ನಮ್ಗೆ. ಸೊ ಅದಕ್ಕೋಸ್ಕರ ಎಂತಪ್ಪ ಅಂತಂದ್ರೆ ಎಲ್ಲದೂ ಕೂಡ ಏನೋ ಒಂದು ಆ, ಹುನ್ನಾರ ನಡೀತಾ ಇದೆ. ಸೊ ಈ ಹುನ್ನಾರ ಇಲ್ಲಿಗೆ ನಿಲ್ಲಿಸ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಕಾರ್ಗಿಲ್ ಸಾತ್ವಿಕ ಕಂಪನಿಗೆ ಮಾರಾಟ ಮಾಡಬಾರ್ದು ಅಂತ ಹೇಳಿ ಈ ಮೂಲಕ ನಾವು ಆಗ್ರಹ ಪಡಿಸ್ತೀವಿ. ಹೆಸರು ಮಂಜುನಾಥ್ ಕೈದಾಳೆ, ಆ ರೈತ ಹೋರಾಟಗಾರ.